ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಮ್ಮ ಬಾಲರಾಜರವರಲ್ಲಿ ಅವರ ಎಲ್ಲ ಗುಣಗಳ ಶೇಕಡ ತೊಂಬತ್ತಕ್ಕೂ ಹೆಚ್ಚು ಅವರ ಹತ್ತಿರಕ್ಕೆ ಬರ್ತಾರೆ. ಬಾಲರಾಜರವರು ಧ್ರುವ ಒಂದು ರೀತಿ ಸ್ನೇಹಿತರಾಗಿದ್ದಂಥವ್ರು, ಒಂದೇ ಗರಡಿಲಿ ಬೆಳೆದಂಥವ್ರು, ಸನ್ಮಾನ್ಯ ರಾಜಶೇಖರ ಮೂರ್ತಿಯಲ್ಲಿ ಅವರ ನೇತೃತ್ವದ ಗರಡಿಲಿ ಬೆಳೆದಂಥವ್ರು. ಆದ್ದರಿಂದ ಅವರಲ್ಲಿರ್ತಕ್ಕಂಥ ಎಲ್ಲ ಸದ್ಗುಣಗಳು, ಜನಪರವಾಗಿ ಕೆಲಸ ಮಾಡ್ತಕ್ಕಂಥ ಎಲ್ಲ ರೀತಿಯ ಒಂದು ಜನವನ್ಕೆ ಸಮರ್ಪಣೆ ಮಾಡ್ಕೊಳ್ತಕ್ಕಂಥ ಗುಣ ಸನ್ಮಾನ್ಯ ಬಾಲರಾಜರವರಲ್ಲಿದೆ. ಅವರು ಖಂಡಿತ ಗೆದ್ದೇ ಗೆಲ್ತಾರೆ. ಗೆಲುವಿನ ಅಂತರ ಅದು ಎರಡು ಲಕ್ಷ ಆಗುತ್ತಾ ಜಾಸ್ತಿ ಆಗುತ್ತಾ ಅನ್ನೋದು ಜನರಿಗೆ ಬಿಟ್ಟಂಥ ವಿಚಾರ.
ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ದೇಶದಲ್ಲಿ ಎನ್ ಡಿ ಎ ವತಿಯಿಂದ ನಾನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆದ್ದು ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಿಯಾಗುವುದು ನಿಶ್ಚಿತವಾಗಿದೆ. ಈ ಸಂದರ್ಭದಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ನಿಂತಿರ್ತಕ್ಕಂಥ ಸರಳ ಸಜ್ಜನಿಕೆಯ ಜನಪರ ಕಾಳಜಿಯುಳ್ಳಂಥ ಬಾಲರಾಜ್ರವರು ಬಹುಶಃ ಎರಡು ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆಲ್ಲುತ್ತಾರೆ ಅನ್ನೋ ವಿಶ್ವಾಸ ಕಾರ್ಯಕರ್ತರು ಹಾಗೂ ಈ ಲೋಕಸಭಾ ವ್ಯಾಪ್ತಿಯ ಜನಸಾಮಾನ್ಯರಲ್ಲಿ ಧ್ವನಿಯಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ಬಾರಿ ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರು ನಿಂತಿದ್ದಂಥ ಸಂದರ್ಭದಲ್ಲಿ ಸಾವಿರ ಮತಗಳ ಅಂತರದಲ್ಲಿ ಅವರು ವಿಜಯಶಾಲಿಯಾಗಿದ್ದರು. ಆಗ ನಮ್ಮ ಈಗಿನ ಮೈತ್ರಿಕೂಟವಾಗಿರ್ತಕ್ಕಂಥ ಜಾತ್ಯತೀತ ಜನತಾದಳ ಕಾಂಗ್ರೆಸ್ ಪರವಾಗಿತ್ತು. ಈಗ ಅದು ನಮ್ಮ ಮೈತ್ರಿಕೂಟವಾಗಿ ನಮ್ಮ ಜೊತೆ ಬಂದಿರೋದ್ರಿಂದ ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರ, ಹೆಗ್ಗಡದೇವನಕೋಟೆ ವಿಧಾನಸಭಾ ಕ್ಷೇತ್ರ, ಹನೂರು ವಿಧಾನಸಭಾ ಕ್ಷೇತ್ರ, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರ, ಚಾಮರಾಜನಗರ, ಗುಂಡ್ಲುಪೇಟೆ ಈ ಆರು ಕ್ಷೇತ್ರಗಳಲ್ಲಿ ಅತ್ಯಧಿಕ ಬಹುಮತವನ್ನು ಭಾರತೀಯ ಜನತಾ ಪಾರ್ಟಿ ತೆಗೆದುಕೊಳ್ಳುತ್ತೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನಮ್ಮೆಲ್ಲ ಕಾರ್ಯಕರ್ತರಲ್ಲಿ ಹಾಗೂ ಜನಸಾಮಾನ್ಯರಲ್ಲಿ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಬಾಲರಾಜ್ ಅವರ ಗೆಲುವಿನ ಓಟವನ್ನು ಯಾರೂ ತಡೆಯೋದಕ್ಕಾಗಲ್ಲ. ಆದರೆ ಅಂತರ ಎಷ್ಟು ಅನ್ನೋದ್ರ ಮೇಲೆ ನಮ್ಮ ಗೆಲುವು ನಿಶ್ಚಿತವಾಗಿದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಜನತೆ ಯಾಕೆ ಮತವನ್ನು ಹಾಕಬೇಕು ಅನ್ನತಕ್ಕಂಥದ್ದು ಎಲ್ರಿಗೂ ಒಂದು ಕುತೂಹಲ ಇರ್ಬೋದು. ಆದರೆ ಇದು ಕುತೂಹಲ ಅಲ್ಲ, ಇದು ಕರ್ತವ್ಯ. ಯಾಕೆ ಅಂತ ಹೇಳಿದ್ರೆ, ಇವತ್ತು ದೇಶದಲ್ಲಿ ವಿಶ್ವಮಾನ್ಯವನ್ನು ಗಳಿಸಿರ್ತಕ್ಕಂಥ ಸನ್ಮಾನ್ಯ ಮೋದಿಯವರ ಆಡಳಿತ ನಮ್ಮೆಲ್ಲರ ಕಣ್ಣು ಮುಂದೆ ಇದೆ. ಈ ದೇಶದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆಯೋದಕ್ಕೆ ಕಾಂಗ್ರೆಸ್ನವರು ಅರವತ್ತು ಎಪ್ಪತ್ತು ವರ್ಷ ಆಳ್ವಿಕೆ ಮಾಡಿದ್ರೂ ಸಹ ಒಂದು ಗುಲಾಮಿತನದ ಮನಸ್ಥಿತಿಗೆ ಒಗ್ಗಿ ಹೋಗಿ ಅವರು ಅದನ್ನು ತೆಗೆಯೋದಕ್ಕೆ ಬಹಳ ಹಿಂಜರಿಕೆಯಿಂದ ಇದ್ರು. ಈ ಸಂದರ್ಭದಲ್ಲಿ ಧೀಮಂತ ನಾಯಕರಾದಂಥ ಸನ್ಮಾನ್ಯ ಮೋದಿಯವರು ಅದನ್ನು ತೆಗೆದು ಬಿಸಾಕಿ ಒಂದೇ ರಾಷ್ಟ್ರ, ಒಂದೇ ಧ್ವಜ, ಒಂದೇ ದೇಶ ಅನ್ನತಕ್ಕಂಥದ್ದು ಇಡೀ ವಿಶ್ವಕ್ಕೆ ಎತ್ತಿ ತೋರಿ ನಮ್ಮ ಒಂದು ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನು ಎತ್ತಿ ಹಿಡಿದ್ರು. ಅದೇ ರೀತಿಯಲ್ಲೇ ಇವತ್ತು ಅಯೋಧ್ಯೆಯ ರಾಮ ಮಂದಿರ ಇರ್ಬೋದು, ಐನೂರು ವರ್ಷಗಳ ಹೋರಾಟ, ಗುಲಾಮಿ ಸಂತತಿ ನಮ್ಮನ್ನು ಆಳಿದಂಥ ಪರಕೀಯರು ನಮ್ಮ ಒಂದು ಎಲ್ಲ ಸನಾತನ ಧರ್ಮ ಹಿಂದೂ ಪರಂಪರೆಯನ್ನು ದಮನ ಮಾಡಿ ಹೋಗಿದ್ರು. ಅದನ್ನ ಅಯೋಧ್ಯೆಯಲ್ಲಿ ಮತ್ತೆ ರಾಮ ಮಂದಿರನ ಕಟ್ಟೋದ್ರ ಮೂಲಕವಾಗಿ ಎತ್ತಿ ಹಿಡಿದಿದ್ದಾರೆ. ಅದೇ ರೀತಿ ನಮ್ಮ ಸಾಂಸ್ಕೃತಿಕ ಧಾರ್ಮಿಕ ಪರಂಪರೆಯ ವಾರಣಾಸಿ ಹಾಗೂ ಮಥುರಾ ಈ ಕ್ಷೇತ್ರಗಳನ್ನು ಸಹ ಇವತ್ತು ನಮ್ಮ ಭಾರತ ದೇಶದ ಸಾಂಸ್ಕೃತಿಕ ಧಾರ್ಮಿಕ ಪರಂಪರೆಗೆ ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಇದಲ್ಲದೆ ದೇಶದಲ್ಲಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಕ್ಕಂಥ ಒಂದು ಧ್ಯೇಯವನ್ನು ಇಟ್ಕೊಂಡು ಎಲ್ಲ ವರ್ಗದ ಜನರಿಗೂ ಇವತ್ತು ಕಿಸಾನ್ ಸಮ್ಮಾನ್ ಇರ್ಬೋದು, ಉಜ್ವಲ ಯೋಜನೆ ಇರ್ಬೋದು, ಹೀಗೆ ಸುಮಾರು ನೂರಾರು ಯೋಜನೆಗಳನ್ನು ನೇರವಾಗಿ ಬಡವರಿಗೆ ತಲುಪಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಜನೌಷಧಿ ಇರ್ಬೋದು, ಒಂದು ಮನೆಗೆ ಒಂದು ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಖರ್ಚಾಗುವಂಥ ಔಷಧಿ ಇವತ್ತು ಕೇವಲ ನೂರು ರೂಪಾಯಿಗೆ ಸಿಗ್ತಾ ಇದೆ. ಇದೆಲ್ಲ ಜನಸಾಮಾನ್ಯರಿಗೆ ಹತ್ತಿರವಾದಂಥ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿಯವರ ಸಾಧನೆ. ಈ ಸಾಧನೆ ಇನ್ನೂ ಮುಂದುವರಿಬೇಕು, ದೇಶ ಅಭಿವೃದ್ಧಿ ಪಥಕ್ಕೆ ಹೋಗಬೇಕು. ಶತಮಾನದ ವಸ್ತಿನಲ್ಲಿರ್ತಕ್ಕಂಥ ನಮ್ಮ ಸ್ವಾತಂತ್ರ್ಯ ಎರಡು ಸಾವಿರದ ನಲವತ್ತೇಳಕ್ಕೆ ಪ್ರಧಾನಿ ಮೋದಿಯವರು ಹೇಳೋ ರೀತಿಯಲ್ಲಿ ಉಜ್ವಲ ಹಾಗೂ ಉತ್ತುಂಗಕ್ಕೆ ಏರಬೇಕು ಅನ್ನತಕ್ಕಂಥ ಕಾರಣಕ್ಕೋಸ್ಕರವಾಗಿ ತಾವೆಲ್ಲ ಮತ ಬಾಂಧವರು ಭಾರತೀಯ ಜನತಾ ಪಕ್ಷದ ಕಮಲ ಗುರುತಿಗೆ ಮತವನ್ನೇ ನೀಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಯಪೂರ್ವಕವಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ಕಳೆದ ಹತ್ತು ವರ್ಷಗಳಿಂದ ಶೂನ್ಯ ಸಾಧನೆ. ನಾವು ಕೊಟ್ಟಿರ್ತಕ್ಕಂಥ ರಾಜ್ಯ ಸರ್ಕಾರದಲ್ಲಿ ಐದು ಯೋಜನೆಗಳ ಆಧಾರದ ಮೇಲೆ ಐದು ಯೋಜನೆ ಆಧಾರದ ಮೇಲೆ ನರೇಂದ್ರ ಮೋದಿದು ಏನೂ ನಡೆಯಲ್ಲ, ಸಬ್ಕಿ ಸಾಥ್ ಸಬ್ಕಿ ವಿಕಾಸ್ ಏನೂ ನಡೆಯಲ್ಲ. ಹಾಗಾಗಿ ಇವರು ಏನೇ ಮಾಡಿದ್ರು ಗೆಲುವು ನಮ್ಮದೇ ಎಂಬುದು ಕಾಂಗ್ರೆಸ್ಸಿಗರ ಒಂದು ಪ್ರತಿಯಾದಂಥ ವಾದ.
ಅದು ರಾಜ್ಯ ಚುನಾವಣೆಯಲ್ಲಿ ನಡೆದಿರ್ಬೋದು. ಐದು ಗ್ಯಾರಂಟಿಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಭಾರತೀಯ ಜನತಾ ಪಕ್ಷದ ನಮ್ಮ ರಾಜ್ಯ ನಾಯಕರುಗಳ ವೈಫಲ್ಯದಿಂದ ಕಾಂಗ್ರೆಸ್ಸಿಗೆ ಅಧಿಕಾರ ಬಂದಿದೆಯೇ ಹೊರತು ಗ್ಯಾರಂಟಿ ಅಂತಕ್ಕಂಥದ್ದು ಅದು ಕೇವಲ ಒಂದು ಆ ಸಂದರ್ಭಕ್ಕೆ ಬಂದಿರತಕ್ಕಂಥ ಒಂದು ಇದಷ್ಟೇ.
ಯಾವ
ನಮ್ಮಲ್ಲಿರ್ತಕ್ಕಂಥ ರಾಜ್ಯ ನಾಯಕರುಗಳಲ್ಲಿ ಹೊಂದಾಣಿಕೆ ಇಲ್ಲದೆ ಇರತಕ್ಕಂಥದ್ದು.
ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ನಾಯಕರ
ಹೌದು, ಭಾರತೀಯ ಜನತಾ ಪಕ್ಷದ ರಾಜ ರಾಜ್ಯ ನಾಯಕರುಗಳಲ್ಲಿ ಇರ್ತಕ್ಕಂಥ ಹೊಂದಾಣಿಕೆ ಕೊರತೆಯಿಂದಾಗಿ ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ ಹೊರತು ನಮಗೆ ಕಳೆದ ಬಾರಿಗಿಂತ ಪರ್ಸೆಂಟೇಜಲ್ಲಿ ನಮ್ಗೆ ವೋಟ್ ಮತ ಜಾಸ್ತಿ ಬಂದಿದೆ.
ಹ್ಮ್
ಆದರೆ ಗೆಲುವಿನ ಇದರಲ್ಲಿ ನಮ್ಮ ಈ ಒಳಜಗಳಗಳಿಂದಾಗಿ ಅದು ಕಳೆದ ಬಾರಿನೂ ಅಷ್ಟೇ ಕೆ ಜೆ ಪಿ ಯಡಿಯೂರಪ್ಪನವ್ರು ಕಟ್ಟಿದ್ರಿಂದನೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದದ್ದು. ಈ ಸಾರಿ ಏನಾಗಿದೆ, ಒಳಗಡೆನೆ ಎಲ್ಲ ಬಿರುಕು ಬಿಟ್ಟು ನಮ್ಮ ಸೋಲಿಗೆ ನಾವು ಬಿ ಜೆ ಪಿಯ ರಾಜ್ಯ ನಾಯಕರ ಕಾರಣ, ಕಾರ್ಯಕರ್ತರು ಕಾರಣರಲ್ಲ, ಮತದಾರರು ಕಾರಣರಲ್ಲ.
ಅದು ನರಸೀಪುರದಲ್ಲೂ ಕೂಡ ನಿಮಗೆ ಅನುಭವ ಆಗಿದೆ.
ಕೊರೋನಾದಲ್ಲೇ ನನಗೂ ಅನುಭವ ಆಗಿದೆ.
ಹಾಗಾಗಿ ಈ ಮುಂದಿನ ಚುನಾವಣೆಯಲ್ಲಿ ಸಾಮಾನ್ಯವಾಗಿ ಈಗ ಲೋಕಸಭಾ ಸದಸ್ಯರು ಅಂದಾಗ ಲೋಕಸಭಾ ಸದಸ್ಯರನ್ನ ಯಾವ ರೀತಿ ಇರಬೇಕು ಅಂತ ಸಾರ್ವಜನಿಕರಲ್ಲಿ ಇರಬೇಕಾಗ್ತದೆ ಸರ್. ಯಾವ ಪಕ್ಷದಲ್ಲಾರು ಆಗ್ಬೋದು, ಆದ್ರೆ ಯೋಗ್ಯರಾದಂಥ ಈ ಅಭ್ಯರ್ಥಿಗಳು ಇದ್ದಾರೆ ಅಂತ ಅನ್ಸುತ್ತಾ ಸರ್?
ಹೌದು, ಆ ರೀತಿನಲ್ಲಿ ಬಾಲರಾಜ್ರವರು ಅತ್ಯಂತ ಅತ್ಯುತ್ ಅತ್ಯುತ್ತಮವಾದಂಥ ಲೋಕಸಭಾ ಸದಸ್ಯರಾಗ್ತಾರೆ. ಜನರಿಗೆ ಹತ್ತಿರವಾದ ರೀತಿಯಲ್ಲಿ ಅವರು ಆಡಳಿತವನ್ನು ಕೊಡ್ತಾರೆ, ಜನರ ಜೊತೆ ಬೆರೆತು ಕೆಲಸ ಮಾಡ್ತಾರೆ ಅನ್ನೋದರಲ್ಲಿ ಯಾವುದೇ ನಿಸ್ಸಂಶಯ ಇಲ್ಲ.
ನನಗೆ ಆತ್ಮೀಯರಾಗಿದ್ದಂಥ ಧ್ರುವನಾರಾಯಣರವರು.
ಹಿಂದೆ ಇರ್ತಕ್ಕಂಥ ಅವರು ಸಹ ಕಾಂಗ್ರೆಸ್ನವರಾಗಿದ್ದರು ಸಹ
ಅವರು ಜನಪರವಾಗಿದ್ದರು, ಜನಸಾಮಾನ್ಯರೊಡನೆ ಬೆರೀತಾ ಇದ್ರು. ಬಹುಶಃ ಇವತ್ತು ಅವರು ಇದ್ದಿದ್ರೆ ಇಲ್ಲಿ ಅವರು ಘೋಷಣೆ ಮಾಡ್ಕೊಂಬಿಡ್ಬೋದಾಗಿತ್ತು ಲೋಕಸಭಾ ಸದಸ್ಯರಾಗಿ. ಆ ರೀತಿಯಾದಂಥ ವ್ಯಕ್ತಿತ್ವ ಅವರಲ್ಲಿತ್ತು.
ಸುನೀಲ್ ಬೋಸ್ ಅವರು ಇಲ್ಲ, ನಾವೇ ಗೆಲ್ತೀವಿ, ನಮ್ದು ಯಾವುದೇ ರೀತಿಯಾದಂಥ ತೊಂದರೆಗಳಿಲ್ಲ ಅಂತ ಈಗ ಆಗಲೇ ಅವ್ರು ಘೋಷಣೆ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅವರನ್ನು ಹೊರತುಪಡಿಸಿ
ತಾವು ಏನು ಹೇಳ್ತೀರಿ ಸರ್ ಇದ್ರ ಸಂಬಂಧಪಟ್ಟಂಗೆ?
ಏ ಯಾರೇ ಸ್ಪರ್ಧೆ ಮಾಡಿದ್ರು ಗೆಲ್ತೀವಿ ಅಂತಲೇ ಎಲ್ಲರೂ ಹೋಗೋದು. ಅದರಿಂದ ಸನ್ಮಾನ್ಯ ಸುನಿಲ್ ಬೋಸ್ರವರು ಸಹ ಅವರು ಅಭ್ಯರ್ಥಿ ಆಗಿರೋದ್ರಿಂದ ಅವರು ಸೋಲ್ತೀವಿ ಅಂತೇಳಿ ಹೋಗೋದಕ್ಕಾಗಲ್ಲ. ಅವರು ಗೆಲ್ತೀವಿ ಅಂತಲೇ ಹೋಗ್ತಾ ಇದ್ದಾರೆ. ಅದರಲ್ಲಿ ಅವರು ಕೆಲಸ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಆದರೆ ಎಲ್ಲರಿಗೂ ಕೊಡ್ತಕ್ಕಂಥದ್ದು ಜನರ ತೀರ್ಪು. ನಾವು ಜನರ ತೀರ್ಪು ನಮ್ಮ ಪರವಾಗಿದೆ ಅಂತ ಹೇಳ್ತಾ ಇದ್ದೀವಿ ಹೊರತು ನಾವು ಗೆಲ್ತೀವಿ ಅಂತ ಹೇಳ್ತಾ ಇಲ್ಲ. ಜನ ನಮ್ಮನ್ನು ಗೆಲ್ಲಿಸ್ತಾರೆ, ಜನ ನಮ್ಮನ್ನು ಆಯ್ಕೆ ಮಾಡ್ತಾರೆ. ಅದಕ್ಕೆ ಒಂದನೇ ಕಾರಣ ಮೋದಿ, ಎರಡನೇ ಕಾರಣ ನಮ್ಮ ಅಭ್ಯರ್ಥಿ ಹಾಗೂ ಕಾರ್ಯಕರ್ತರು, ಮತದಾರರ ಬೆಂಬಲದಿಂದ ಖಂಡಿತವಾಗ್ಲೂ ನಾವು ಗೆಲುವಿನ ಒಂದು ಇದನ್ನು ನಾವು ಆರಿಸ್ತೀವಿ. ಕಳೆದ ಬಾರಿನೂ ಗೆದ್ದಿದ್ವಿ, ಈ ಬಾರಿ ಹೆಚ್ಚಿನ ಅಂತರದಿಂದ ನಾವು ಗೆಲ್ತೀವಿ ಅನ್ನೋ ವಿಶ್ವಾಸ ನಮಗಿದೆ.
ಹೀಗಾಗಿ ನಮ್ಮ ನಂಜ ನರಸೀಪುರ ಕ್ಷೇತ್ರದಲ್ಲಿ ನಮ್ಮ ಈ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಸುನಿಲ್ ಬೋಸ್ ಅವರು ಯಾವ ರೀತಿಯಾದ ಸಾಧನೆಗಳನ್ನು ಮಾಡಿದ್ದಾರೆ, ಅಥವಾ ಪ್ರಭಾವಿಯಾಗಿ ಅಥವಾ ಪ್ರಚಾರಕ್ಕೆ ಬಂದಿರ್ತಾರ? ಅದು ಬಿಟ್ಟರೆ ಬಾಲರಾಜು ಅವರು ಆ ಕ್ಷೇತ್ರದಲ್ಲಿ, ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಶಾಸಕರಾಗಿದ್ದರು, ಅಲ್ಲಿ ಏನಾರು ಅವರು ಪ್ರಭಾವಕ್ಕೊಳಗಾಗಿದ್ದಾರೆ? ಯಾವ ರೀತಿ ನಿಮ್ಮ ನಿಮ್ಮ ಅನುಭವದ ಪ್ರಕಾರ ಯಾವ ರೀತಿ ಸರ್?
ಸುನಿಲ್ ಬೋಸ್ರವರು ಅವರು ಇನ್ನೂ ಯಾವುದೇ ಜನರಿಂದ ಆಯ್ಕೆ ಆಗಿಲ್ಲ ಅವರು. ಆದರೆ ಬಾಲರಾಜ್ ಅವರು ಶಾಸಕರಾಗಿ ಅವ್ರಿಗೆ ಅನುಭವ ಇದೆ. ಅದೇ ರೀತಿ ಅವರು ಜನಪ್ರಿಯತೆಯನ್ನು ಸಹ ಅವ್ರು ಗಳಿಸ್ಕೊಂಡಿದ್ದಾರೆ. ಆದ್ದರಿಂದ ಆಮೇಲೆ ಅವರು ಎಲ್ಲ ಮುತ್ಸದ್ದಿಗಳ ಒಡನಾಟದಲ್ಲೂ ಬೆಳೆದು ಬಂದಿದ್ದಾರೆ. ಸುನಿಲ್ ಬೋಸ್ರವರಿಗೆ ಹೋಲಿಕೆ ಮಾಡಿದಾಗ ನಮ್ಮ ಬಾಲರಾಜ್ ಅವರು ಹೆಚ್ಚಿನ ಅಂಕಗಳನ್ನು ಗಳಿಸ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ನಮಸ್ಕಾರ ಸರ್.